ಪರ್ಸೆಂಟ್ ಜಾಸ್ತಿ ತೆಗಿತಾರೆ, ಈಚೆ ಬರ್ತಾರೆ, ಡಿಗ್ರಿನಲ್ಲಿ ಡಿಸ್ಟಿಂಕ್ಷನ್, ರ್ಯಾಂಕ್ ಅಂತೆಲ್ಲ ಡಿಗ್ರಿ ಇಟ್ಕೊಂಡು ಬಂದಿರ್ತಾರೆ. ಆದ್ರೂ ಅವ್ರ ಕೆಲಸ ಸಿಗಲ್ಲ ಅನ್ಕೊಳ್ಳಿ. ಏನ್ ಕಾರಣ ಇರಬಹುದು? 90% LKGಯಿಂದ ಡಿಗ್ರಿ, ಮಾಸ್ಟರ್ ಡಿಗ್ರಿವರೆಗೂ 90% ಇಂಗ್ಲಿಷ್ ಅಲ್ಲಿ ಮಾತಾಡಕ್ ನಿಂತ್ರೆ ಕಿವಿ ಕಿತ್ತೋಗಂಗ್ ಇಂಗ್ಲಿಷು. ಆದ್ರೂ ಕೆಲಸ ಸಿಗಲ್ಲ ನಿಮ್ ಮಕ್ಳಿಗೆ ಅನ್ಕೊಳ್ರಿ. ಏನ್ ಕಾರಣ ಇರಬಹುದು? ಆ? ಜೋರಾಗಿ ಹೇಳ್ಬೇಕು. ಅಲ್ಲ ಅಲ್ಲ, ಕನ್ನಡನೂ ಬರುತ್ತೆ, ಚೆನ್ನಾಗೂ ಓದಿರ್ತಾರೆ, 95% ಜಾಸ್ತಿ ಮಾರ್ಕ್ಸ್ ತಗೊಂಡಿರ್ತಾರೆ LKGಯಿಂದ ಡಿಗ್ರಿವರೆಗೂ. ಆದ್ರೂ ಅವ್ರಿಗೆ ಅಕಸ್ಮಾತ್ ಕೆಲಸ ಸಿಗದೆ ಇದ್ರೆ ಏನ್ ಕಾರಣ ಇರ್ಬೋದು? ಆ? ಪ್ರಪಂಚ ಜ್ಞಾನ ಒಂದು ಮುಖ್ಯವಾದ್ದು ಒಂದೇ ಒಂದು ಪದ, ಅದಕ್ಕೆ ಅರ್ಥ, ಆನ್ಸರ್ ಅದಕ್ಕೆ ಒಂದೇ ಪದ, ಸ್ಕಿಲ್. ಸ್ಕಿಲ್ ಕಲಿಬೇಕು. ಇಂಗ್ಲಿಷ್ ಎಲ್ಲ ಕಲಿಬೇಕಾಗಿರೋದು ಸ್ಕಿಲ್. ಸ್ಕಿಲ್ ಕಲಿಬೇಕು, ಅದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು. ಇಂಗ್ಲಿಷ್ ಕಲ್ತು ಡಿಗ್ರಿ ಮಾಡಿದ್ರೆ ಕೆಲಸ ಸಿಗೋ ಕಾಲ ನಮ್ದು, ನಾವೆಲ್ಲ ರಿಟೈರ್ ಆಗ್ಬಿಟ್ಟು ಅದೆಲ್ಲ ಹೋಯ್ತೀಗ. ಈಗ ನಿಮ್ ಮಕ್ಳು ಸ್ಕಿಲ್ ಕಲಿಬೇಕು, ಜ್ಞಾಪಕ ಇಟ್ಕೊಳ್ಳಿ. ನಿಮ್ ಮಕ್ಳಿಗೆ ಸ್ಕಿಲ್ ಕಲ್ಸಿ, ಯಾವ್ದ್ರಲ್ಲಾರು ಒಂದ್ ಸ್ಕಿಲ್ ಅಲ್ಲಿ ಮಾಸ್ಟರ್ ಮಾಡಿಸಿ, ಅದೇ ಅವ್ನ್ ಜೀವನ ಕಾಯೋದು. ಇವತ್ತು ಬೆಂಗಳೂರಲ್ಲಿ ಬೀದಿ ಬೀದಿ ಗಲ್ಲಿ ಗಲ್ಲಿಗಳಲ್ಲಿ ಮಾಸ್ಟರ್ ಡಿಗ್ರಿ ಇಟ್ಕೊಂಡು 95% ಇಟ್ಕೊಂಡು ಅಲಿತಿರೋರು ಇದ್ದಾರೆ, ಏನು ಪ್ರಯೋಜನ ಇಲ್ಲ. ನಿಮ್ ಮಕ್ಳಿಗೆ ಸ್ಕಿಲ್ ಕಲ್ಸಿ. ಕಂಪ್ಯೂಟರ್ ಸೈನ್ಸ್ ನ ದೇವತೆ ಯಾರು? Bill Gates. Bill Gates ಬಾಂಬೆಗೆ ಬಂದು ಯಾರನ್ನ ಭೇಟಿ ಮಾಡ್ದ? ಡಾಲಿ the ಚಾಯ್ ವಾಲಾ, ಬೀದಿ ಬದಿಯಲ್ಲಿ ಟೀ ಮಾಡೋನ್ನ ಬಂದು ಭೇಟಿ ಮಾಡ್ದ. ಯಾವ್ದು ಕಂಪ್ಯೂಟರ್ ಆಫೀಸ್ಗೋ ಇನ್ನೊಂದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಕಂಪ್ನಿಗೆ ಹೋಗ್ಲಿಲ್ಲ ಅವನು. ಡಾಲಿ the ಚಾಯ್ ವಾಲನ್ ಭೇಟಿ ಮಾಡ್ದ. ಅವನ ಹತ್ರ ಬಂದು ಆ ಬೀದಿ ಬದಿಲಿ ಕೂತ್ಕೊಂಡು ಟೀ ಕುಡ್ದ. ಯಾಕೆ? ಯಾಕೆ ಅಂದ್ರೆ ಅವನು ಅಷ್ಟು ಪ್ಯಾಷನೇಟ್ ಆಗಿ ಟೀ ಮಾಡ್ತಾ ಇದ್ದ. ಅವ್ನ್ ಮಾಡೋದು ಒಂದು ಟೀ ಆದ್ರೂ ಅದ್ರಲ್ಲೂ ಅಷ್ಟು ವಿಶೇಷ ಇತ್ತು. ಇಡೀ ಭಾರತದಲ್ಲಿ ಅವನಂತೆ ಪ್ಯಾಷನೇಟ್ ಆಗಿ ಟೀ ಮಾಡೋರು ಯಾರು ಇರ್ಲಿಲ್ಲ. ಹಂಗಾಗಿ ಕಂಪ್ಯೂಟರ್ ಸೈನ್ಸ್ ನ ಮಲ್ಟಿ ಮಿಲಿಯನೇರ್ ದೇವರು ಬಿಲ್ ಗೇಟ್ಸ್ ಬಂದು ಡಾಲಿ ಹತ್ರ ಬಂದು ಟೀ ಕುಡ್ದ. ಆ ಸ್ಕಿಲ್ ಕಲ್ಸ್ಬೇಕು ನಿಮ್ ಮಕ್ಳಿಗೆ. ಸ್ಕಿಲ್ ಕಲಿಸದೇ ಇದ್ರೆ ಡಿಗ್ರಿ ಎಲ್ಲ ಹಾರ ಹಾಕೊಂಡು ಓಡಾಡ್ಬೇಕಷ್ಟೇ, ಏನು ಪ್ರಯೋಜನ ಇಲ್ಲ. ಅದೆಲ್ಲ ನಮ್ ಕಾಲಕ್ಕೆ. ನಿಮ್ ಕಾಲದ ಮಕ್ಕಳಿಗೆ ಸ್ಕಿಲ್ ಮುಖ್ಯ. ಏನ್ ಮಾಡ್ತಾರೆ ಕೆಲಸ, ಮಾಡೋ ಕೆಲಸದಲ್ಲಿ ಶ್ರದ್ಧೆ ಮುಖ್ಯ, 100% ಮನಸ್ಸಿಟ್ಕೊಳ್ಳೋದು ಮುಖ್ಯ. ಸರ್ MB ಅವರು ಒಂದು ಮಾತು ಹೇಳಿದ್ದಾರೆ, ಜ್ಞಾಪಕ ಇಟ್ಕೊಳ್ಳಿ ಇದನ್ನ.
ನಿಮ್ಮ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮ್ ಅನ್ನ ಕಸ ಗುಡ್ಸೋದಾಗಿರ್ಬೋದು. ಒಂದು ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮ್ ಗುಡ್ಸೋ ಕೆಲಸ ನಿಮ್ ಮಕ್ಳಿಗೆ ಸಿಗ್ಬೋದು. ಆದ್ರೆ ಅದನ್ನ ಅವ್ರು ಹೇಗೆ ಇಟ್ಕೋಬೇಕಪ್ಪ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಕ್ಲೀನೆಸ್ಟ್ ರೈಲ್ವೆ ಸ್ಟೇಷನ್ ಅಂದ್ರೆ ನೀವು ಕಸ ಗುಡ್ಸೋ ರೈಲ್ವೆ ಸ್ಟೇಷನ್ ಆಗಿರ್ಬೇಕು. ಆಗ ಜನ ನಿಮ್ಮನ್ನು ಹುಡ್ಕೊಂಡ್ ಬರ್ತಾರೆ. ಆಗ ಹುಡ್ಕೊಂಡ್ ಬರ್ತಾರೆ, ಯಾರಪ್ಪ ಇದು ಇಷ್ಟು ಚೆನ್ನಾಗಿ ಕೆಲಸ ಮಾಡಿದಾನೆ, ಆಗ ಹುಡ್ಕೊಂಡ್ ಬರ್ತಾರೆ. ಬೆಂಗಳೂರಿನ ಜನ ಬೆಳಗ್ಗೆ 4 ಗಂಟೆಗೆ ಎದ್ದು ಹೊಸಕೋಟೆಗೆ ಹೋಗ್ತಾರೆ, ಕ್ಯೂ ನಿಂತಿರ್ತಾರೆ ಬಿರಿಯಾನಿ ತಿನ್ನಕ್ಕೆ. ಯಾಕೆ ಬೆಂಗಳೂರಲ್ಲಿ ಸಿಕ್ಕಲ್ವೇ? ಸಿಗುತ್ತೆ. ಅವ್ನ್ ಚೆನ್ನಾಗ್ ಮಾಡ್ತಾನೆ ಅಂತ ಅಲ್ಲಿಗೆ ಹೋಗ್ತಾರೆ. ಅದು ಸ್ಕಿಲ್. ಆ ಸ್ಕಿಲ್ ನಿಮ್ ಮಕ್ಳಿಗೆ ಕಲ್ಸ್ಬೇಕು. ನೀವ್ ಏನನ್ನೇ ಓದಿಸಿ, ಕಂಪ್ಯೂಟರ್ ಸೈನ್ಸ್, ಸಿವಿಲ್, ಮೆಕ್ಯಾನಿಕಲ್, ಅಡ್ವೊಕೇಟ್, ಇನ್ನೊಂದು ಮತ್ತೊಂದು, ಅದರಲ್ಲಿರುವಂತ ಸ್ಕಿಲ್ ಕಲ್ಸಿ. ಇವತ್ತು ಕಾಲೇಜ್ಗಳಿಗೆ HR ನವರು ಪ್ಲೇಸ್ಮೆಂಟ್ ಬಂದಾಗ ಕೇಳ್ತಾರೆ, ಕಾಲೇಜಲ್ಲಿರೋ 800 ಸ್ಟೂಡೆಂಟ್ಸ್ 95% ಮಾರ್ಕ್ಸ್ ತೆಗ್ದಿರ್ತಾರೆ, ನಿನ್ನನ್ ಯಾಕೆ ನಾನ್ ನಮ್ ಕಂಪನಿಗೆ ತಗೋಬೇಕು ಅಂದಾಗ ನಿಮ್ ಹುಡುಗ ಏನ್ ಹೇಳ್ತಾನೆ? ಏನ್ ಹೇಳ್ತಾನೆ ನಿಮ್ ಹುಡುಗ? 90% ನಿಮ್ ಕ್ಲಾಸ್ ಅಲ್ಲಿ ಇರೋರ್ಗೆ ಎಲ್ಲಾರ್ಗೂ ಬಂದಿದ್ಯಪ್ಪ, ನಿನ್ನನ್ ಯಾಕೆ ನಾನ್ ನಮ್ ಕಂಪ್ನಿಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂದಾಗ ಏನ್ ಹೇಳ್ತಾನೆ? ಏನಾದ್ರೂ ಹೇಳ್ಬೇಕು ಅಂದ್ರೆ ಅಷ್ಟರಲ್ಲಿ ಅವನೊಂದು ಸ್ಕಿಲ್ ಕಲ್ತಿರ್ಬೇಕು. ಆ ಸ್ಕಿಲ್ ಕಲ್ತಿದ್ರೆ ಅವನಿಗೆ ಬೆಲೆ. ಇನ್ ಮುಂದಿನ ಜಗತ್ತಲ್ಲಿ ಯಾರು ಸ್ಕಿಲ್ ಕಲ್ತಿದಾರೋ ಅವರಿಗೆ ಬೆಲೆ. ಡಿಗ್ರಿ ಓದಿ 95% ಮಾರ್ಕ್ಸ್ ತೆಗೆದವ್ರಿಗಲ್ಲ. ಇದೊಂದು ತುಂಬಾ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. 60 ವರ್ಷಕ್ಕೆ ರಿಟೈರ್ ಆಗ್ತೀನಿ, 80 ವರ್ಷದ ತನಕ ಬದುಕಿನಿ ಅನ್ನೋದೆಲ್ಲ ನಾವೇ ಕೊನೆ ಜನರೇಷನ್. ನಿಮ್ ಮಕ್ಳಿಗಿರೋದು 40 ವರ್ಷ. 20 ವರ್ಷ ಓದಕ್ಕೆ, 20 ವರ್ಷ ಸಂಪಾದನೆ ಮಾಡಕ್ಕೆ. 40 ವರ್ಷ ಆದ್ಮೇಲೆ ಅವನು ರಿಟೈರ್ಡ್ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಕಂಪನಿ ಅವರೇ ಅವನ ಮನೆ ಕಳಿಸ್ತಾರೆ. ಯಾಕೆಂದ್ರೆ ಈಗ ನಿಮ್ ಮಕ್ಳು ಓದಿ ದೊಡ್ಡವರಾಗಿ ಕಂಪನಿಯಲ್ಲಿ ಕೆಲ್ಸಕ್ಕೆ ಸೇರ್ಕೋತಾರಲ್ಲ, ಆಗ ಅವರು 40 ವರ್ಷ ಆಗಿರೋರನ್ನ ತೆಗೆದ್ಬಿಟ್ಟು ನಿಮ್ಮ ಹುಡುಗರನ್ನ ಕೆಲ್ಸಕ್ಕೆ ತಗೊಳ್ಳೋದು. 40 ವರ್ಷಕ್ಕೆ ಇವ್ನ್ ಸೀನಿಯರ್, ಇವ್ನ್ ಪ್ರಯೋಜನ ಇಲ್ಲ ಅಂತ ಎಲ್ಲ ಕಂಪನಿಯವರು ಡಿಸೈಡ್ ಮಾಡಿ ಅವರನ್ನ ಮನೆ ಕಳಿಸಿ ನಿಮ್ ಹುಡುಗರನ್ನ ಫ್ರೆಶರ್ಸ್ ಅಂತ ತಗೋತಾರೆ. ನಿಮ್ ಹುಡುಗರಿಗೂ 20 ವರ್ಷ ಆಯಸ್ಸಿರೋದು. ಆ 20 ವರ್ಷದಲ್ಲಿ ಅವನು ತನ್ನ ಸ್ಕಿಲ್ ಅನ್ನ ಬಳಸಿ ಮಿಕ್ಕ ಆಯುಸ್ಸನ್ನ ಬದುಕೋದಕ್ಕೆ ಬೇಕಾದಷ್ಟು ಹಣ ಸಂಪಾದನೆ ಮಾಡಿದ್ನ, ಬದುಕ್ದ. ಇಲ್ದೇ ಇದ್ರೆ ಫೇಲ್. ಇದನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಇದನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮ ಮಗುವಿನಲ್ಲಿರೋ ಒಂದು ವಿಶೇಷವಾದಂತ ಗುಣ ಗುರುತಿಸಿ ಪೇರೆಂಟ್ಸ್. ನನ್ ಮಗ ಕ್ಲಾಸಲ್ಲಿ 90% ತೆಗಿತಾ ಇದ್ದಾನೆ ಅಂತ ನೀವು ನಿದ್ದೆ ಮಾಡಬೇಡಿ. ಈಗ ಎಲ್ರು ತೆಗಿತಾರೆ 90%. ನಮ್ ಕಾಲದಲ್ಲಿ ಊರ್ಗೊಬ್ಬನೇ ತೆಗಿತಾ ಇದ್ದಿದ್ದು. ಈಗ ಎಲ್ರು ತೆಗಿತಾರೆ. ನಿಮ್ ಮಗನಲ್ಲಿರೋ ಟ್ಯಾಲೆಂಟ್, ಭಗವಂತ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ. ನಿಮ್ ಮಗನಿಗೇನು, ನಿಮ್ ಮಗಳಿಗೆ ಏನ್ ಕೊಟ್ಟಿದ್ದಾನೆ ಅಂತ ಗುರುತಿಸಿ, ಅದನ್ನ ಬೆಳೆಸಿ, ಅದಕ್ಕೆ ಪೋಷಣೆ ಕೊಡಿ, ಅದನ್ನ ಬೆಳೆಸಿ. ಅವನು ಅದರಲ್ಲಿ ಯುನೀಕ್ ಆಗಿರ್ಬೇಕು, ಯುನೀಕ್. ಅವನ ಮಾಡೋ ಕೆಲಸವನ್ನ ಬೇರೆ ಯಾರು ಮಾಡಬಾರ್ದು, ಅಷ್ಟು ಚೆನ್ನಾಗಿ ಮಾಡ್ಬೇಕು ಅವನು. ಅದನ್ನ ಬೆಳೆಸಿ, ಅದನ್ನ ಹುಡುಕಿ, ಅದನ್ನ ಬೆಳೆಸಿ, ಅದು ಅವನಿಗೆ ಲೈಫ್ ಕೊಡುತ್ತೆ. ಅವಾಗ ನಿಮ್ ಹುಡುಗ ಅಥವಾ ನಿಮ್ ಮಗು ಬದುಕುತ್ತೆ.
ಆಯ್ತಾ? ಇದು ಪೇರೆಂಟ್ಸ್ ಮುಂದೆ ಇರೋ ಚಾಲೆಂಜ್. ಎಲ್ಲೋ ಮಾಡ್ತಾನೆ, ಏನೋ ಮಾಡ್ತಾನೆ, ಎಲ್ಲೋ ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ತಾನೆ, ಅವೆಲ್ಲ ಇನ್ನೊಂದು 20 ವರ್ಷ ನಡೆಯುತ್ತೆ, ಆಮೇಲೆ ನಡೆಯಲ್ಲ. ಈಗಲೇ ನಡೆಯಲ್ಲ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ಎಲ್ಲಾರ ಕೆಲಸನೂ ಕಿತ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಸರಿ ಸಮಾನಾದಂತ ರೇಸ್ ಅಲ್ಲಿ ಇದ್ರೆ ಮಾತ್ರ ನಿಮ್ಮ ಮಕ್ಕಳು ಬದುಕ್ತಾರೆ, ಇಲ್ದೇ ಇದ್ರೆ ಬದುಕಲ್ಲ. ಭವಿಷ್ಯ ಬಹಳ ಕಷ್ಟ ಇದೆ, ತುಂಬಾ ಕಾಂಪಿಟೇಷನ್ ಇದೆ ಹೊರಗಡೆ ಜಗತ್ತಲ್ಲಿ, ತುಂಬಾ ಕಾಂಪಿಟೇಷನ್ ಇದೆ. ಅದನ್ನ ಯಾವತ್ತು ಚೆನ್ನಾಗಿ ಗುರಿ ಇಟ್ಕೊಳ್ಳಿ, ಚೆನ್ನಾಗಿ ಮನ್ಸಲ್ಲಿ ಇಟ್ಕೊಳ್ಳಿ. ಈಗ ನೀವು ಹೇಳಿ, ನಿಮ್ಮ ಮಕ್ಕಳು ಯಶಸ್ಸಾಗ್ಬೇಕಾದ್ರೆ ಬದುಕಿನಲ್ಲಿ ಏನು ಮುಖ್ಯ? ಏನ್ ಮುಖ್ಯ ಬದುಕಿನಲ್ಲಿ? ಒಂದೇ ಪದ ಹೇಳ್ಬೇಕು, ಗುರಿ. ಗುರಿ ಮುಖ್ಯ. ಮೊದಲು ಒಂದು ಗುರಿ ಸೆಟ್ ಮಾಡಿ, ಒಂದು ಟಾರ್ಗೆಟ್ ಸೆಟ್ ಮಾಡಿ. ಟಾರ್ಗೆಟ್ ಇಲ್ಲದೆ ಇದ್ರೆ, ಗುರಿ ಇಲ್ಲದೆ ಇದ್ರೆ ಏನಾಗುತ್ತೆ? ಒಂದ್ ಕತೆ ಹೇಳ್ತೀನಿ. ಈಗ ಒಂದು 600 ವರ್ಷಗಳ ಹಿಂದೆ ಒಬ್ಬ ಹುಡುಗ ಅತ್ಯಂತ ಬುದ್ಧಿವಂತ.